ವಕ್ಫ್ ಬೋರ್ಡ್ ವಿರುದ್ಧ ಬೀದರ್ನಲ್ಲಿ ಬಿಜೆಪಿಯಿಂದ ಧರಣಿ. ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಘೋಷ ವಾಕ್ಯದೊಂದಿಗೆ ಧರಣಿ. ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹ. ಸಂಜೆ 5 ಗಂಟೆವರೆಗೆ ಒಂದು ದಿನದ ಸಾಂಕೇತಿಕವಾಗಿ ಧರಣಿ ಸತ್ಯಾಗ್ರಹ ನಡೆಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಸೇರಿ ನೂರಾರು ಜನ ಭಾಗಿ. ವಕ್ಫ್ ಅದಾಲತ್ ಹೆಸರಲ್ಲಿ ರೈತರ ಜಮೀನು ಕಬಳಿಸಿದ ಸಚಿವ ಜಮೀರ್ ವಿರುದ್ಧ ಆಕ್ರೋಶ. ಮಠ ಮಂದಿರದ ಜಾಗಕ್ಕೂ ವಕ್ಫ್ ಬೋರ್ಡ್ ಬೇಲಿ ಹಾಕಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಚಿವ ಜಮೀರ್, ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವಂತೆ ಒತ್ತಾಯ. ವಕ್ಫ್ ಬೋರ್ಡ್ ವಿರುದ್ಧ ಬಿಜೆಪಿ ಪ್ರತಿಭಟನೆಗೆ ಕೆಲವು ಸಂಘಟನೆಗಳು ಹಾಗೂ ವಿವಿಧ ಮಠಾಧೀಶರು ಸಾಥ್ ನೀಡಿದರು. News bureau Prithviraj Bidar.
ಗುಲಾಮ್ಗಿರಿದಾಗ ನಡಿಲತ್ತದ ಅಂತ ನಾ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀನಿ. ಬಂಧುಗಳೇ, ಸರ್ಕಾರಕ್ಕೆ ನಾವೊಂದು ಎಚ್ಚರ ಕೊಡ್ತೀವಿ. ಎಲ್ಲಾ ಸ್ವಾಮೀಜಿಯವರು, ಇದು ಇಲ್ಲೇ ಅಲ್ಲ, ಇಡೀ ಕರ್ನಾಟಕ ತುಂಬ ಎಲ್ಲ ಸ್ವಾಮೀಜಿಯವರು ಇದ್ರೊಳಗೆ ಭಾಗಿಯಾಗ್ತಾ ಇದಾರೆ. ಮುಂದೊಂದಿನ ಬಹುದೊಡ್ಡವಾಗಿರ್ತಕ್ಕಂಥ ಹೋರಾಟ ಆಗ್ತದೆ. ಮುಂದೆ ಏನಾರ ಅನಾಹುತ ಆಯ್ತು ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ತಿಳ್ಕೊರಿ, ಇವತ್ತು ಯಾರು ಜಮೀರ್ ಅಹಮದ್ ಅದಕ್ಕೇನು ಮಾತಾಡ್ಲಕ್ ಬರಲ್ಲ, ಅದ್ರ ಮಾತು ಅದಕ್ಕೆ ತಿಳಿಯಲ್ಲ. ಅದು ಏನ್ ಮಾತಾಡ್ತದೋ ಏನಿಲ್ಲೋ ಅದು ಅಂತ ಅದು ಹುಚ್ಚಿದ್ದಂಗ ಅಂತಾರ. ಅವನಿಗೆ ಸಿದ್ದರಾಮಯ್ಯ ಸಪೋರ್ಟ್ ಕೊಟ್ಟು ಇಷ್ಟೆಲ್ಲ ಮಾಡ್ಲತ್ತಾರ. ನಾವು ಮನವಿ ಮಾಡ್ಕೋತೀವಿ ಇವತ್ತು ಕೇಂದ್ರ ಸರ್ಕಾರದಾಗ ಬೇಕಾದ್ರೆ ದಿಲ್ಲಿಗೂ ಕೂಡ ಸ್ವಾಮಿಗಳು ನೇರ ಒಯ್ತಕ್ಕಂತ ಒಂದು ಸಂದರ್ಭ ಬಂದ್ರೆ ನಾವೆಲ್ಲರೂ ಕೂಡ ದಿಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೆ ನಾವೊಂದು ಮನವಿ ಮಾಡ್ಕೊಳ್ಳೋಣ. ಅವರು ಒಂದು ಮನವಿ ಪತ್ರಗಳು ಕೂಡ ನಿಮ್ ಜೊತೆಗೆ ಇಡೀ ನಮ್ಮ ಬೀದರ್ ಜಿಲ್ಲಾ ಸ್ವಾಮೀಜಿಯವರು ಸದಾ ಕಾಲ ಇರ್ತಾರೆ. ನೀವು ಅರ್ಧ ರಾತ್ರಿದಾಗ ಎಲ್ಲನ್ನೂ ಕರೀರಿ, ನಾವು ಬಂದು ಈ ಒಂದು ಕಾರ್ಯಕ್ರಮದಾಗ ಭಾಗಿಯಾಗ್ತೀವಿ. ಯಾವುದೇ ಒಂದು
ಈಗ ಇಡೀ ಈ ಹೋರಾಟಕ್ಕೆ ಅನ್ಯಾಯದ ವಿರುದ್ಧ ಯಾವಾಗ ಯಾವಾಗ ಭಾರತ ದೇಶದಲ್ಲಿ ಅನ್ಯಾಯವಾಗ್ತದೋ ಅಂತ ಸಂದರ್ಭದಲ್ಲಿ ಈ ಭಾರತದ ಮಣ್ಣಿನ ಭೂಮಿಯಲ್ಲಿ ತಮ್ಮ ಸರ್ವಸ್ವವನ್ನು ಭಾರತ ಮಾತೆಗೆ ಅರ್ಪಿ ಧರ್ಮವನ್ನು ರಕ್ಷಿಸತಕ್ಕಂತ ಕಾರ್ಯ ನಮ್ಮ ರಾಷ್ಟ್ರ ಯಾವ್ಯಾವ ರಾಜ್ಯವನ್ನು ಕಟ್ಟಬೇಕಾದ್ರೂ ಕೂಡ, ಧರ್ಮದ ಮಾರ್ಗದಲ್ಲಿ ನಡಿಬೇಕಾದ್ರೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ
ಇದು ಬಂದು ಗಡಿ ಪ್ರದೇಶ ಸರ್, ಅದು ಕರ್ನಾಟಕ ಮತ್ತು ತೆಲಂಗಾಣ ಬಾರ್ಡರ್ ನಲ್ಲಿ ಇದೆ. ಅಲ್ಲಿ ಸುಮಾರು ಎಲ್ಲರಿಗೆ ಏನಂತಂದ್ರೆ 1 ಎಕರೆ, 3 ಎಕರೆ, 4 ಎಕರೆ ಹೊಲ ಇದೆ, ಹೊಲದಲ್ಲಿ ಮಾಡ್ಕೊಂಡು ಇರ್ತಾರೆ. ಮತ್ತೆ ಕೂಲಿದಾರರು ಇದ್ದಾರೆ, ಬೇರೆ ಹೊಲದಲ್ಲಿ ಹೋಗಿ ಕೆಲಸ ಮಾಡ್ತಾರೆ ಸರ್. ಅಲ್ಲಿ ಏನಾಗಿದೆ ಅಂತಂದ್ರೆ ಜಾಗ ಕಡಿಮೆ ಇದ್ದಿದ್ದಕ್ಕೋಸ್ಕರ 26 ಎಕರೆ ಸರ್ಕಾರಿ ಜಮೀನಿದೆ ಸರ್. ಅದರಲ್ಲಿ ಆ ಸರ್ಕಾರಿ ಜಮೀನಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಗವರ್ನಮೆಂಟ್ ಇರಕ್ಕೆ ಏನಂತಂದ್ರೆ ಹಕ್ಕುಪತ್ರ ಕೊಟ್ಟು ಮನೆಗಳು ಕಟ್ಕೊಳ್ಳಿ ಅಂತ ವಾಸಸ್ ಮಾಡಕ್ಕೆ ಹಕ್ಕುಪತ್ರ ವಿತರಣೆ ಮಾಡಿದೆ ಸರ್. ಅದು ಅಲ್ಲಿ ಏನಂತಂತಂದ್ರೆ ಒಂದು 20-30 ವಾಸಸ್ಸವ್ರು ಮಾತ್ರ. ಇವಾಗ ಸುಮಾರು 2001 ಪಾಣಿನಲ್ಲಿ ನಾವು ತೆಗೆದು ನೋಡಿದಾಗ ಸರ್ ಏನ್ ಅನಿಸ್ತು ಅಂತಂದ್ರೆ ಅಲ್ಲಿ ಕಾಲಮ್ ನಂಬರ್ 11 ನಲ್ಲಿ ಏನಂತಂದ್ರೆ ಖಾಲಿ ಇತ್ತು, ವಕ್ಫ್ ಅಂತ ಏನು ಹೆಸರು ಇರ್ಲಿಲ್ಲ. ಕೆಳಗ್ ಪಾಣಿನಲ್ಲಿ ಬರ್ದಿದ್ದೇನಂತಂದ್ರೆ ಕೆಲವು ಮನೆಗಳು ಕಟ್ಟಲಾಗಿದೆ ಅಂತ ಪಾಣಿನಲ್ಲಿ ಬರ್ದಿದ್ದಾರೆ. ಇವಾಗ 2013-14 ಪಾಣಿನಲ್ಲಿ ತೆಗೆದು ನೋಡಿದ ತಕ್ಷಣ ಅಲ್ಲಿ ಏನಂತಂದ್ರೆ ವಕ್ಫ್ ಮಂಡಳಿ ಅಂತ 11 ನಂಬರ್ ಕಾಲಮ್ ನಲ್ಲಿ ಬಂದಿದೆ. ಕೆಳಗಡೆ ಕೂಡ ಏನು ಅಂತಂದ್ರೆ ಮನೆಗಳು ಕಟ್ಟಲಾಗಿದೆ ಅಂತ ಬಂದಿಲಾಗಿದೆ ಅಂತ ಒಂದು ಬರ್ದಿದ್ದಾರೆ ಕಾಲಮ್ ನಂಬರ್ 11 ನಲ್ಲಿ. ಅದ್ರ ಮೀನಿಂಗ್ ಏನಂತಂದ್ರೆ ಪರಾಪರ ನಿಷೇಧಿಸಲಾಗಿದೆ ಅಂತಂದ್ರೆ ಆ ಮನೆಗಳ ಮೇಲೆ, ಆ ಭೂಮಿಗಳ ಮೇಲೆ ನಮ್ದು ಏನು ಹಕ್ಕಿಲ್ಲ ಅಂದಂಗೆ. ಮನೆ ಮನೆಗೆ ನೀರಿನ ಕನೆಕ್ಷನ್ ಇದೆ, ಮನೆ ಮನೆಗೆ ಕರೆಂಟಿನ ಕನೆಕ್ಷನ್ ಇದೆ, ಭಾಗ್ಯ ಜ್ಯೋತಿ ಕನೆಕ್ಷನ್ ಇದಾವೆ, ರೋಡ್ಗಳೆಲ್ಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಪ್ರತಿ ವರ್ಷ ನಮ್ಮ ಈ ವಿದ್ಯುತ್ ನಿವಾಸ ಸ್ಥಾನಗಳು ಏನಂತಂದ್ರೆ ಟ್ಯಾಕ್ಸ್ ಕಟ್ತಾರೆ ಸರ್. ಬಟ್ ಇವಾಗ ಏನಂತಂದ್ರೆ ಅದಕ್ಕೆ ಇವು ಪರಾಪರ ನಿಷೇಧಿಸಿದ ಮೀನಿಂಗ್ ಏನಂದ್ರೆ ಇವಾಗ ನಾವು ಕಟ್ಟೋ ಟ್ಯಾಕ್ಸ್ ಕೂಡ ಗೌರ್ಮೆಂಟ್ಗೆ ಹೋಗಲ್ಲ ಅಂದಂಗೆ, ಅದ್ರ ಮೇಲೂ ಏನೂ ಟ್ರಾನ್ಸಾಕ್ಷನ್ ಆಗಲ್ಲ, ಅದೆಲ್ಲ ವಕ್ಫ್ ಮಂಡಳಿಗೆ ಹೋಗುತ್ತಂತ ಈ ತರ ಮಾಡಿದ್ದಾರೆ. ಇದನ್ನು ಕೂಡ ಆಗಿದ್ದೇನಂತಂದ್ರೆ 2013-14 ನಲ್ಲಿ ಕಾಂಗ್ರೆಸ್ ಗವರ್ಮೆಂಟ್ ಇದ್ದಾಗ ಆಗಿತ್ತು. ಊರ್ ಜನರೆಲ್ಲ ಒಂದ್ ಸ್ವಲ್ಪ ಧೈರ್ಯದಿಂದ ಇದ್ದಾರೆ. ಅವ್ರು ಮಾಡೋ ಕೆಲಸ ಏನಂತಂದ್ರೆ ಓನ್ಲಿ ಅಗ್ರಿಕಲ್ಚರ್ ಸರ್. ತುಂಬಾ ಅಮಾಯಕರು ಪಾಪ, ಅವ್ರಿಗೆ ಏನು ಗೊತ್ತಿಲ್ಲ, ಅಲ್ಲಿ ಏನ್ ಮಾಡ್ಬೇಕಂತ ತುಂಬಾ ಆತಂಕದಲ್ಲಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ, 2000 ಜನರು ಫ್ಯಾಮಿಲಿಯಲ್ಲಿ ವಾಸಿಸ್ತಾರೆ ಮೇಡಮ್. ಅದಕ್ಕೆ ಈ ವೇದಿಕೆಯಿಂದ ನಾವು ನಮ್ಮ ಧರ್ಮಾಪುರ ಗ್ರಾಮದಿಂದ ಏನಂತಂದ್ರೆ ವಿನಂತಿ ಮಾಡಿಕೊಳ್ತೀವಿ, ಈ ವಕ್ಫ್ ಬೋರ್ಡ್ ಏನಿದೆ ಒಂದು ಕಾಯ್ದೆಯನ್ನ ಜನರನ್ನ ಹಕ್ಕನ್ನ ಅವ್ರನ್ನ ಕೊಟ್ಟು ತಾವು ಎಲ್ಲ ಮನವಿ ಮಾಡಿಕೊಂಡು ತಮ್ಮಲಿಂದ ಹೆಲ್ಪ್ ಆಗ್ಬೇಕಂತ ವಿನಂತಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಊರಿನಿಂದ ಸುಮಾರು ಇದು ಮೂರನೇ ಸಾರಿ ನಮ್ಮ ಊರಿಂದ ಬರ್ತಾ ಇದ್ದಾರೆ ಮೇಡಮ್. 200-300 ಜನ ಬರ್ತಾ ಇದ್ದಾರೆ ತಮ್ಮ ಯಾವುದೇ ಚಳುವಳಿ ಭಾಗವಹಿಸಲಿಕ್ಕೆ. ಇದೇ ತರ ನಮ್ಮ ಬೆಂಬಲನ ನಿಮಗೂ ಇರುತ್ತೆ. ನಮ್ಮ ಪ್ರಾಬ್ಲಮ್.
ಕೊಟ್ಟಾಗ ನೋಡಿದೆವು ನಾವು 1400 ಎಕರೆಕ್ಕಿಂತಲೂ ಹೆಚ್ಚಿಂದು ಜಮೀನ್ ಏನದಂದ್ರ ವಕ್ಫ್ ಅಂತ ಹೇಳಿ ನಮೂದಾಗ್ಯದ. ಅದು ಯಾರಿಗೆ ಇನ್ನ ಎಷ್ಟು ನಮೂದಾಗ್ಯದ ಗೊತ್ತಿಲ್ಲ. ರೈತರು ಅಮಾಯಕರು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ತಮ್ಮ ಪಾಣಿಯಲ್ಲಿ ನಮೂದ್ ಆಗಿದ್ದು ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಎಲೆಕ್ಷನ್ ಇದು ಚುನಾವಣೆಗೋಸ್ಕರ ಆಯ್ತು, ಕೆಲವು ಭಾಲ್ಕಿಯಲ್ಲಿ ಸಿಟಿ ಲಿಮಿಟ್ಸ್ ನಲ್ಲಿ ಬರೋದು 500 ಎಕರೆ ಜಮೀನನ್ನ ವಕ್ಫ್ ಇದೆ. ಅದೇ ರೀತಿಯಲ್ಲಿ ಬಸವ ಕಲ್ಯಾಣ ತಾಲೂಕಿನ ಹಾರ್ಕೋಡ್ನಲ್ಲೂ ಕೂಡ ಇದೇ ರೀತಿಯಾಗಿದೆ. ಬಹಳಷ್ಟು ನಮ್ಮ ಜಿಲ್ಲೆ ಹೆಚ್ಚಾಗಿ ನಮೂದಾಗ್ಯದ ಅಂತ ಹೇಳಿ ನಾವು ಹೇಳ್ಬೋದು. ಅದಕ್ಕ ಕೇರ್ ಮಾಡಿ ನೋಡಿ ಇವಾಗಲೇ ಅದಕ್ಕೆ ಹೋರಾಟ ಮುಂದುವರಿತದ. ಅದಕ್ಕೆ ನಮ್ ಬೆಂಬಲ ಯಾವಾಗ್ಲೂ ಇರ್ತದ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ಒಂದ್ 2 ನಿಮಿಷ ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ. ದೇಶದ ಬೆನ್ನೆಲುಬಾದ ರೈತರಿಗೆ, ದೇಶದ ಬೆನ್ನೆಲುಬಾದ ಧ್ಯೇಯವನ್ನು ಹಾಕಿಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ವಿವಿಧ ಸಂಘಟನೆಗಳು, ಸಂಸ್ಥೆಗಳು ವಕ್ಫ್ ಪ್ರಾಪರ್ಟಿಯ ಆಸ್ತಿಯ ಹಕ್ಕಿನಗೋಸ್ಕರ ತಾವೆಲ್ಲ.